ಹಿಂದುತ್ವೀಯ ಹಿಂದುತ್ವೀಯಾದ ನನಗೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರು ಕೂಡ ಬೆಂಬಲ ನೀಡ್ತಾರೆ. ನನ್ನ ಸೈದ್ಧಾಂತಿಕ ಹೋರಾಟ ಜಯ ಸಿಕ್ಕೇ ಸಿಗ್ತದೆ ಎಂದು ಬಂಡಾಯ ನಾಯಕ ಕೆಎಸ್ ಈಶ್ವರಪ್ಪ ಹೇಳಿದರು. ನಾನೊಬ್ಬ ಹಿಂದುತ್ವವಾದಿ. ಬಿಜೆಪಿ ಪಕ್ಷದ ಶುದ್ಧೀಕರಣಕ್ಕಾಗಿ ಕುಟುಂಬ ರಾಜಕಾರಣ ವಿರೋಧಿಸಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಈಗಾಗಲೇ ಎಲ್ಲ ಸಮಾಜದವರು ಮತ್ತು ಬಿಜೆಪಿ ಸೇರಿದಂತೆ ವಿವಿಧ ಪಕ್ಷದವರ ಜೊತೆಗೆ ರಾಷ್ಟ್ರಭಕ್ತ ಮುಸ್ಲಿಂ ಕೂಡ ನನಗೆ ಅಭೂತಪೂರ್ವ ಬೆಂಬಲ ನೀಡ್ತಿದ್ದಾರೆ. ಇವರ ಪ್ರೀತಿ ವಿಶ್ವಾಸಕ್ಕೆ ನಾನು ಅತ್ಯಂತ ಋಣಿಯಾಗಿದ್ದೇನೆ. ನನಗೆ ಹೆಚ್ಚಿನ ಶಕ್ತಿ ಬಂದಿದೆ. ನಾಮಪತ್ರ ಸಲ್ಲಿಸಿದ ಮೇಲೆ ಮತ್ತಷ್ಟು ಶಕ್ತಿ ಬರುತ್ತದೆ. ಈ ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ಗೆಲುವು ಖಚಿತ ಅಂತ ಹೇಳಿದ್ರು. ನಾನು ಈಗಾಗಲೇ ಎಂಟು ವಿಧಾನಸಭಾ ಕ್ಷೇತ್ರವನ್ನ ಸುತ್ತಿ ಬಂದಿದ್ದೇನೆ. ಎಲ್ಲ ಕಡೆ ಕಾರ್ಯಕರ್ತರ ಸಂಘಟನೆಯ ಕೆಲಸವಾಗ್ತಾ ಇದೆ. ಆದರೆ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇದುವರೆಗೆ ಎಲ್ಲಾ ಕ್ಷೇತ್ರಗಳಿಗೆ ಭೇಟಿ ನೀಡಲು ಸಾಧ್ಯವಾಗಿಲ್ಲ. ನನ್ನ ಬೆಂಬಲಕ್ಕೆ ಹಿಂದುಳಿದ ವರ್ಗದ ದೊಡ್ಡ ಸಂಖ್ಯೆಯ ಜನರೇ ನಿಂತಿದ್ದಾರೆ. ದಲಿತರು ಜೊತೆಯಾಗಿದ್ದಾರೆ. ಮುಂದುವರೆದ ಜಾತಿ ಎಂದು ಹೇಳುವ ಬ್ರಾಹ್ಮಣರು, ಲಿಂಗಾಯತರು ಮತ್ತು ಒಕ್ಕಲಿಗರು ಅವರದೇ ಆದ ಬೇರೆ ಬೇರೆ ಕಾರಣಕ್ಕೆ ನನಗೆ ಬೆಂಬಲ ಸೂಚಿಸುತ್ತಿದ್ದಾರೆ. ಇದು ನನಗೆ ದೊಡ್ಡ ಆತ್ಮವಿಶ್ವಾಸ ಮೂಡಿಸಿದೆ ಅಂತ ಹೇಳಿದ್ರು. ನಾನು ಸ್ಪರ್ಧೆಯಿಂದ ಹಿಂದೆ ಸರಿಯುತ್ತೇನೆ ಎಂದು ಕೆಲವರು ಅಪಪ್ರಚಾರ ಮಾಡ್ತಿದ್ದಾರೆ. ರಾಘವೇಂದ್ರ ಅವರ ಸೋಲಿನ ಭಯವೇ ಇದಕ್ಕೆ ಕಾರಣ. ಆದ್ರೆ ನನ್ನ ಉದ್ದೇಶದಿಂದ ನಾನು ಹಿಂದೆ ಸರಿಯೋದಿಲ್ಲ. ನನ್ನ ಕಾರ್ಯಕರ್ತರು ಇಂತಹ ಯಾವುದೇ ಸುದ್ದಿಯನ್ನ ನಂಬಬಾರದು. ಬಿಜೆಪಿ ವರಿಷ್ಠರ ಜೊತೆ ನನ್ನ ಮಾತುಕತೆ ಮುಗಿದಿದೆ. ಇನ್ನು ಯಾರ ಜೊತೆಗೂ ಮಾತುಕತೆಗೆ ಕೂರೋದಿಲ್ಲ ಎಂದು ಸ್ಪಷ್ಟಪಡಿಸಿದ ಅವರು, ನನ್ನನ್ನ ಇನ್ನು ಪಕ್ಷದಿಂದ ಯಾಕೆ ಉಚ್ಚಾಟಿಸಿಲ್ಲ ಎಂದು ನನಗೆ ಗೊತ್ತಾಗ್ತಿಲ್ಲ. ಉಚ್ಚಾಟಿಸಿದ್ರೆ ಇನ್ನಷ್ಟು ಕಟುವಾಗಿ ಮಾತನಾಡಲು ಸಾಧ್ಯ ಅಂತ ಹೇಳಿದ್ರು.
ಅವರೆಲ್ಲರೂ ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅವ್ರುಗಳಿಗೆ ಬಿ ಜೆ ಪಿಯಲ್ಲಿದ್ದಂಥ ಎಲ್ಲ ಪ್ರಮುಖರುಗಳಿಗೆ ನೀವು ಯಾಕೆ ಹೋಗ್ತಾ ಇದ್ದೀರಾ ಈಶ್ವರಪ್ಪನವ್ರ ಜೊತೆಗೆ, ಇದನ್ನು ಹೋಗಿ ಕನ್ವಿನ್ಸ್ ಮಾಡೋಂಥ ಪ್ರಯತ್ನ ನಡೆದಾಗ ಅವ್ರು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಈ ಚುನಾವಣೆ ನಮ್ಮನ್ನು ಬಿಟ್ಟುಬಿಡಿ, ನಾವು ಯಾವ ಕಾರಣಕ್ಕೂ ಕೂಡ ಈಶ್ವರಪ್ಪನವ್ರ ಕೈ ಬಿಡೋದಿಲ್ಲ, ಅವ್ರಿಗೆ ಅನ್ಯಾಯ ಆಗಿದೆ, ಜೊತೆಗೆ ಹಿಂದುತ್ವವಾದಿ ಕೂಡ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿಯ ಶುದ್ಧೀಕರಣ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಈ ಬಾರಿ ನಾವು ಅವ್ರ ಜೊತೆಗಿರ್ತೇವೆ, ಇದೊಂದು ಬಾರಿ ನಮ್ಮನ್ನು ಬಿಟ್ಟುಬಿಡಿ. ಇದು ಬಿ ಜೆ ಪಿಯ ಅತಿ ಹೆಚ್ಚು ಕಾರ್ಯಕರ್ತರು ಯಾರ್ಯಾರು ಬರ್ತಾ ಇದ್ದಾರೆ ಬಿ ಜೆ ಪಿ ಜೊತೆಗೆ, ಹಿಂದುತ್ವವಾದಿಗಳು, ಅವರೆಲ್ಲರೂ ಕೂಡ ಹೇಳ್ತಾ ಇರೋಂಥ ಒಂದು ಮಾತು. ಜೊತೆಗೆ ಕಾಂಗ್ ಇದು ನಂಗೆ ತುಂಬ ಸಂತೋಷ ಆಗಿದೆ. ಅವರಷ್ಟರ ಮಟ್ಟಿಗೆ ಇಷ್ಟು ವರ್ಷ ನಾನು ಅವ್ರ ಜೊತೆಗೆ ಇದ್ದಂಥ ಸಂದರ್ಭದಲ್ಲಿ ನಾನು ಯಾವ ಉದ್ದೇಶ ಇಟ್ಕೊಂಡು ಈ ಒಂದು ಹೋರಾಟಕ್ಕೆ ಇಳಿದಿದ್ದೀನೋ, ಇದೊಂದು ಸೈದ್ಧಾಂತಿಕ ಹೋರಾಟ ಅಂತ ಲೆಕ್ಕದಲ್ಲಿ ಅವರೆಲ್ಲರೂ ಬರ್ತಾ ಇರೋದು ತುಂಬ ಸಂತೋಷ. ಇದು ಬಿ ಜೆ ಪಿ ಕಾರ್ಯಕರ್ತರ ಹಿಂದುತ್ವವಾದಿಗಳ ಒಂದು ವಿಶೇಷವಾದ ಆಸಕ್ತಿ. ಎರಡನೇದು, ಕಾಂಗ್ರೆಸ್ಸಲ್ಲಿರುವಂಥ ಕಾರ್ಯಕರ್ತರು ಅನೇಕರು ನೇರವಾಗಿ ಬಂದು ಬೆಂಬಲ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಇನ್ನು ಕೆಲವರು ಪ್ರಮುಖರುಗಳು, ಸಾರ್ ನಿಮಗೆಲ್ಲ ಬೆಂಬಲವನ್ನು ಕೊಡ್ತೇವೆ, ಗೆಲ್ಲಿಸೋ ದಿಕ್ಕಿನಲ್ಲಿ ನಮ್ಮ ಪೂರ್ಣ ಪ್ರಯತ್ನ ನಿಮ್ಗೆ ನಡೆಸ್ತೇವೆ ಅನ್ನೋಂಥ ಮಾತು ಕಾಂಗ್ರೆಸ್ನಲ್ಲೂ ಮತ್ತು ಜೆ ಡಿ ಎಸ್ನಲ್ಲಿರುವಂಥ ಪ್ರಮುಖರುಗಳು ಕೂಡ ಹೇಳ್ತಾ ಇದ್ದಾರೆ. ಈ ಅನೇಕರು ಜೊತೆ ಬರ್ತಿದ್ದಾರೆ, ಈ ಅನೇಕರು ಫೋನ್ ಮಾಡ್ತಾ ಇದ್ದಾರೆ. ಹೆಚ್ಚಿನ ಶಕ್ತಿ ನಮಗೆ ಕಾಂಗ್ರೆಸ್ ಜೆ ಡಿ ಎಸ್ ಕಡೆಯಿಂದಲೂ ಬರ್ತಾರೆ, ತುಂಬ ಸಂತೋಷ. ಅವ್ರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಬಹಳ ವೀಕ್ ಅಭ್ಯರ್ಥಿ ಆಗಿರೋದ್ರಿಂದ ನಾವು ಯಾವ ಕಾರಣಕ್ಕೂ ಕೂಡ ರಾಘವೇಂದ್ರ ಅವರನ್ನು ಗೆಲ್ಲಕ್ಕೆ ಬಿಡೋದಿಲ್ಲ, ನಿಮಗೆ ಬೆಂಬಲ ಕೊಡ್ತೇವೆ. ಇದು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಕಡೆಯಿಂದ ಇರುವಂಥ ಒಂದು ಅಭಿಪ್ರಾಯಗಳು. ಈ ರೀತಿ ಇಡೀ ಶಿವಮೊಗ್ಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ಪ್ರವಾಸದಲ್ಲಿ ನಾನು ಕಂಡಿದ್ದೇನೆ. ಮತ್ತು ಅವರೆಲ್ಲರೂ ಕೂಡ ನಾಳೆ ದಿನ ದೊಡ್ಡ ಸಂಖ್ಯೆಯಲ್ಲಿ ನಾಮಪತ್ರ ಸಲ್ಲಿಸೋದಕ್ಕೋಸ್ಕರ ಬರ್ತಾ ಇದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇದು ಒಂದು ರೀತಿಯ ನನಗೆ ಹತ್ತು ಹದಿನೈದು ದಿನದಲ್ಲಿ ಇಡೀ ಜಿಲ್ಲಾ ಪ್ರವಾಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇಷ್ಟರ ಮಟ್ಟಿಗೆ ಬೆಂಬಲ ಸಿಗತ್ತೆ ಅನ್ನೋಂಥ ಕಲ್ಪನೆ ನನಗೂ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅವರೆಲ್ಲರ ಆಶಯ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಒಬ್ಬ ಹಿಂದುತ್ವವಾದಿ ಗೆಲ್ಲಬೇಕು ಅನ್ನೋಂಥ ಅಪೇಕ್ಷೆ ಏನಿದೆ ಅದು ನಿಜಕ್ಕೂ ಕೂಡ ಈಡೇರುತ್ತೆ ಅನ್ನೋಂಥ ವಿಶ್ವಾಸ ಇದೆ. ನಾನೆಲ್ಲ ಇಡೀ ಕ್ಷೇತ್ರದಲ್ಲಿ ಓಡಾಟ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಅನೇಕ ಕಡೆ ಕಾಂಗ್ರೆಸ್ ಇನ್ನೂ ಏನೂ ಪ್ರಯತ್ನ ನಡೆಸ್ತಿಲ್ಲ, ಓಡಾಟನೂ ಮಾಡ್ತಿಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕೂಡ ಏನು ಇಡೀ ಎಂಟು ಕ್ಷೇತ್ರದಲ್ಲಿ ಏನೂ ಪ್ರಯತ್ನ ಮಾಡ್ತಿಲ್ಲ. ಆದರೆ ಎಂಟೂ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನನ್ನ ಅಭಿಮಾನಿಗಳು, ರಾಷ್ಟ್ರಭಕ್ತ ಬಳಗದ ಬಂಧುಗಳು ನಿರೀಕ್ಷೆಗೆ ಮೀರಿ ಕೆಲಸ ಮಾಡ್ತಾಯಿದ್ದಾರೆ. ಇದು ತುಂಬ ಸಂತೋಷ. ಈ ಒಂದು ಚುನಾವಣೆಯಲ್ಲಿ ನಾನು ನೂರಕ್ಕೆ ನೂರು ಗೆಲ್ತೇನೆ ಅನ್ನೋಂಥ ವಿಶ್ವಾಸ ಕೂಡ ಇದೆ. ಈ ಮತ್ ಮತ್ತು ಆ ಇಲ್ಲ ಇಲ್ಲ ಒಬ್ಬ ಹಿಂದುತ್ವವಾದಿ ಇದ್ದಾರೆ, ಪಕ್ಷನಿಷ್ಠರಿದ್ದಾರೆ, ಇವ್ರು ನಾವು ಗೆಲ್ಲಿಸಲೇಬೇಕು ಅಂತ ಅಂದ್ಕೊಂಡು ಗೂಳಿಹಟ್ಟಿ ಶೇಖರ್ ಮತ್ತು ಎನ್ ಜಿ ರತ್ನವರಲ್ಲಿ ಬಂದಿದ್ದಾರೆ ಹೊರಗಡೆಯಿಂದ. ಅವ್ರ ರಾಜ್ಯದ ಅಧ್ಯಕ್ಷರು ಮಡಿವಾಳ ಸಮಾಜಕ್ಕೆ. ಗೂಳಿಹಟ್ಟಿ ಶೇಖರ್ ಬಗ್ಗೆ ನಿಮಗೆ ಗೊತ್ತಿದೆ, ಹಿಂದಿನ ಮಂತ್ರಿಗಳು ಕೂಡ ಆಗಿದ್ದಾರೆ, ಬೋವಿ ಸಮಾಜದ ಪ್ರಮುಖರು. ಬೋವಿ ಸಮಾಜ ಪ್ರಮುಖರಾದರೂ ಕೂಡ ಅವರು ಎಲ್ಲ ಸಮಾಜದವರು ಕೂಡ ಬೆಂಬಲ ತೊಗೊಂಡ್ರಂಥ ಒಬ್ಬ ಸಾಮಾನ್ಯ ವ್ಯಕ್ತಿ. ಇಂಥವರೆಲ್ಲ ನನ್ನ ಜೊತೆ ಬರ್ತಾರೆ, ನನಗೆ ತುಂಬ ಸಂತೋಷ. ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ನಿಮ್ಮ ಚುನಾವಣೆ ಸ್ಪ ಕಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಗೆಲ್ಲೋ ತನಕ ಇದು ಗೆದ್ದ ನಂತರ ಗೊತ್ತಾಗುತ್ತೆ ಅವ್ರಿಗೂ ಕೂಡ. ನನಗೆ ಅಸಮಾಧಾನ ಯಾಕೆ ಅನ್ನೋದು ಈಗಾಗಲೇ ಹತ್ತು ಸರಿ ಹೇಳಿದರೆ ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಅವರೆಲ್ಲರದ್ದು ಆಸೆ ಏನು, ಅವರ ನೋವಕ್ಕೆ ನಾನು ಸ್ಪಂದಿಸ್ತಾ ಇದ್ದೀನಿ, ಅದೆಲ್ಲ ಅವ್ರಿಗೆ ಸಮಾಧಾನ. ಬಹಿರಂಗವಾಗಿ ಅವ್ರು ಹೇಳದೇ ಇರ್ಬೋದು. ಈಗ ಸಿ ಟಿ ರವಿ ಆಗಲಿ, ಪ್ರತಾಪ್ ಸಿಂಹ ಆಗಲಿ ನೇ ಬಹಿರಂಗವಾಗೇ ಹೇಳಿದರು, ಈ ಇಬ್ಬರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಜೊತೆಗೆ ಚುನಾವಣಾ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ.
ಮಾತುಕತೆ ಕೂರೋದು ಮುಗಿದೋತು. ನಾನು ಯಾರ ಜೊತೆಗೂ ಮಾತುಕತೆ ಕೂರಲ್ಲ ಇನ್ನು. ನಾನು ಈ ಚುನಾವಣಾ ರಣರಂಗಕ್ಕೆ ಇಳಿದಿದ್ದೀನಿ. ನನ್ನ ಜೊತೆಗೆ ಹತ್ತಾರು ಸಾವಿರ ಜನ ಸೈನಿಕರು ರಣರಂಗಕ್ಕೆ ಈಗೆಲ್ಲ ಇಳಿದು ಕೆಲಸ ಮಾಡ್ತಿದ್ದಾರೆ. ಈಗ ನಾನು ವಾಪಸ್ ಹೋಗೋ ಪ್ರಶ್ನೆ ಇಲ್ಲ. ನಾನು ವಾಪಸ್ ಹೋದರೆ ಎಲ್ಲ ನನ್ನ ಕಾರ್ಯಕರ್ತರಿಗೆ ನಾನು ಅನ್ಯಾಯ ಮಾಡ್ದಂಗೆ ಆಗುತ್ತೆ, ಮನ್ ನಡು ನೀರಿನಲ್ಲಿ ಬಿಟ್ಟು ಹೋದಂಗೆ ಆಗುತ್ತೆ. ಅವ್ರಿಗೆ ಭಾಳ ನುಗ್ಗಿ ಕೆಲಸ ಮಾಡ್ತಾ ಇರೋರಿಗೆ ನಾನು ಯಾವ ಕಾರಣಕ್ಕೂ ಅವರಿಗೆ ನಿರಾಶೆ ಮಾಡೋದಿಲ್ಲ. ಈ ಚುನಾವಣೆ ಗೆಲುವೇನೆ ಅವ್ರದ್ದು ಮತ್ತು ನಂದು ಯಶಸ್ವಿ ಆಗುತ್ತೆ ಅನ್ನೋಂಥ ವಿಶ್ವಾಸ ನನಗಿದೆ. ಕೆಲಸ ಮಾಡಲಿ. ನನಗೆ ಮೋಟಿ ಮೋದಿ ಫೋಟೋ ಬಳಸಬೇಡಿ ಅಂತ ಬಹಳ ಜನ ಹೇಳ್ತಾರೆ. ಯಡಿಯೂರಪ್ಪ ಮಧ್ಯೆ ಇದ್ದು ಫೋಟೋ, ಎಡಗಡೆ ವಿಜೇಂದ್ರ, ಬಲಗಡೆ ರಾಘವೇಂದ್ರ, ಅವರಷ್ಟೇ ಫೋಟೋ ಇಟ್ಕೊಂಡು ಚುನಾವಣೆಗೆ ಹೋಗಲಿ ನೋಡೋಣ. ಅವರು ಅವರು ನರೇಂದ್ರ ಮೋದಿ ಫೋಟೋ ಬಿಟ್ಬಿಟ್ಟು ಚುನಾವಣೆಗೆ ಇಳೀಲಿ ನೋಡೋಣ. ಅವರು ಕೆ ಜಿ ಪಿ ಕಟ್ಕೊಂಡು ಇದನ್ನೆಲ್ಲ ಬಿಟ್ಟು ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಸೀಟಲ್ಲಿ ಆರು ಸೀಟ್ ಗೆದ್ದಿದ್ದು. ಅರ್ಥ ಆಯ್ತಾ? ಅವ್ರಿಗೆ ತಾಕತ್ತಿದ್ರೆ ನಾನು ಮತ್ತೆ ಹೇಳ್ತೀನಿ, ಸವಾಲಾಗ್ತೀನಿ ನಾನು. ನಾನು ನನ್ನ ಹೃದಯದಲ್ಲಿದೆ ಅಂತ ಹೇಳಿದ್ದೀನಿ. ನಾನು ಮೋದಿ ಫೋಟೋ ನನ್ನ ಹೃದಯದಲ್ಲಿದೆ, ಅದರಲ್ಲಿ ವ್ಯತ್ಯಾಸ ಮಾಡೋಕ್ಕೆ ಬರೋದಿಲ್ಲ. ಆದರೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅವರಿಗೆ ನನ್ನನ್ನು ಮೋದಿ ಫೋಟೋ ಹಾಕೋಬೇಡಿ, ಮೋದಿ ಫೋಟೋ ಹಾಕೋಬೇಡಿ ಅಂತ ಅವ್ರು ಯಾರು ನಂಗೆ ಹೇಳೋದಕ್ಕೆ? ಅವ್ರು ಅಧಿಕಾರ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ವಿಶ್ವನಾಯಕ, ಅವ್ರು ನನಗೆ ಮಾದರಿ ಒಬ್ಬ ನಾಯಕರು, ಅವ್ರು ನಾನು ಹಾಕ್ಕೊಂಡು ಹೋಗ್ತೀನಿ. ಕೋರ್ಟ್ ಹೇಳಿ ನೋಡೋಣ, ಕೋರ್ಟ್ ಏನು ಹೇಳುತ್ತೆ ಅಂತ. ಆದರೆ ನನಗೆ ಹಾಕ್ಕೋಬೇಡಿ ಹಾಕ್ಕೋಬೇಡಿ ಅಂತ ಹೇಳ್ತಿದ್ದಾರಲ್ಲ, ಇವ್ರು ಹಾಕ್ಕೊಳೋದು ಬಿಟ್ಟು ಅಪ್ಪ ಮಕ್ಕಳದೇ ಮೂರು ಫೋಟೋ ಹಾಕ್ಕೊಂಡು ಹೋಗಲಿ, ಓಟ್ ಕೇಳಲಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಓಟ್ ಕೊಡ್ತಾರೆ ನೋಡೋಣ. ಎಷ್ಟು ಜನರ ಕಂಪ್ಲೇಂಟ್ ಕೊಡಲಿ ರೀ. ಕೋರ್ಟ್ ಏನು ತೀರ್ಮಾನ ಮಾಡುತ್ತೆ, ಕೋರ್ಟಿಗೆ ನಾನು ಬದ್ಧ. ಚುನಾವಣಾ ಆಯೋಗ ಏನು ತೀರ್ಮಾನಕ್ಕೋ ತಿನ್ ಚುನಾವಣಾ ಆಯೋಗಕ್ಕೆ ನಾನು ಬದ್ಧ. ಚುನಾವಣಾ ಆಯೋಗದ ಬಗ್ಗೆ ನನಗೆ ವಿಶ್ವಾಸ ಇದೆ. ಯಾವುದೇ ಕಾರಣಕ್ಕೂ ಕೂಡ ಮೋದಿ ಫೋಟೋ ಹಾಕ್ಕೋಬೇಡಿ ಅಂತ ಅವ್ರು ಹೇಳಲಿಕ್ಕಿಲ್ಲ.